ಔರಾದ್ ಮತ್ತು ಕಮಲನಗರ ಪಟ್ಟಣಕ್ಕೆ ಮಂಜೂರಾಗಿರುವ ಕುಡಿಯುವ ನೀರಿನ ಕಾಮಗಾರಿ ಸ್ಥಳಕ್ಕೆ ಶಾಸಕ ಪ್ರಭು ಚೌಹಾಣ್ ಅವರು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದರು. ಬಳಿಕ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಔರಾದ ಮತ್ತು ಕಮಲನಗರ ಪಟ್ಟಣ ಇವುಗಳ ಮಾರ್ಗ ಮಧ್ಯದ ಇಪ್ಪತ್ತಾರು ಗ್ರಾಮಗಳಿಗೆ ಕಾರಂಜ ಜಲಾಶಯದಿಂದ ಝೀರೋ ಪಾಯಿಂಟ್ ಒಂದು ಏಳು ನಾಲ್ಕು ಟಿಎಂಸಿ ಅಡಿ ನೀರು ಪೂರೈಸಿ ಕುಡಿಯುವ ನೀರಿನ ಸಮಸ್ಯೆ ನೀಗಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಆರಂಭದಲ್ಲಿ ಮಾಂಜ್ರಾ ನದಿಯಿಂದ ಪೈಪ್ಲೈನ್ ಮೂಲಕ ನೀರು ತರಲು ಯೋಜಿಸಲಾಗಿತ್ತು. ರೂಪಾಯಿ ಮೂವತ್ತು ಕೋಟಿ ಮಂಜೂರಾಗಿತ್ತು. ಆದರೆ ಜನವರಿ ನಂತರ ಮಾಂಜ್ರಾ ನದಿ ಬತ್ತು ಹೋಗುತ್ತದೆ. ಆದರೆ ಜನವರಿ ನಂತರ ಮಾಂಜ್ರಾ ನದಿ ಬತ್ತು ಹೋಗುತ್ತದೆ. ಇದರಿಂದಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾರಂಜ ಜಲಾಶಯದಿಂದ ನೀರು ತೆಗೆದುಕೊಂಡು ಹೋಗಲು ನಿರ್ಧರಿಸಿ ಸಂಪುಟದಲ್ಲಿ ಒಪ್ಪಿಗೆ ಪಡೆಯಲಾಗಿತ್ತು. ಅನುದಾನವೂ ಮಂಜೂರಾಗಿತ್ತು. ಮೂಲ ಯೋಜನೆಯ ಪ್ರಕಾರ ಎರಡು ವರ್ಷಗಳಲ್ಲಿ ಕಾಮಗಾರಿ ಕೊನೆಗೊಳ್ಳಬೇಕು. ಈಗಾಗಲೇ ಒಂದು ವರ್ಷ ಕಳೆದು ಹೋಗಿದೆ. ಆದರೆ ಕೆಲಸವೇ ಆರಂಭಿಸಲಿಲ್ಲ. ಸರ್ಕಾರ ಔರಾದ ಕ್ಷೇತ್ರದ ಜನರಿಗೆ ಮಾಡುತ್ತಿರುವ ಮೋಸ ಎಂದು ಟೀಕಿಸಿದರು. ಅಧಿಕಾರಿಗಳ ಮೇಲೆ ಯಾವ ತರಹದ ಒತ್ತಡವಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಇದರಿಂದ ಜನರಿಗೆ ಅನ್ಯಾಯವಾಗ್ತಾ ಇದೆ. ನಾನು ಬಿಜೆಪಿಯ ಶಾಸಕ ಎನ್ನುವ ಕಾರಣಕ್ಕಾಗಿ ಉದ್ದೇಶಪೂರ್ವಕವಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಏನೋ ಗೊತ್ತಾಗ್ತಾ ಇಲ್ಲ. ವಿರೋಧ ಪಕ್ಷದವರ ಕೆಲಸಗಳೇ ಮಾಡ್ತಾ ಇಲ್ಲ ಎಂದು ಆರೋಪಿಸಿದರು. ಈ ಸರ್ಕಾರ ಬಂದ ನಂತರ ಔರಾದ ಕ್ಷೇತ್ರವನ್ನ ಎಲ್ಲದರಲ್ಲಿಯೂ ಕೂಡ ಕಡೆಗಣಿಸಲಾಗ್ತಾ ಇದೆ. ಈ ಯೋಜನೆ ಮುಗಿದರೆ ಔರಾದ ಹಾಗೂ ಕಮಲನಗರದಲ್ಲಿ ಶಾಶ್ವತವಾಗಿ ಕುಡಿಯುವ ನೀರಿನ ಸಮಸ್ಯೆ ನೀಗಲಿದೆ. ಕುಡಿಯುವ ನೀರಿನ ಕಾಮಗಾರಿ ಈಗಾಗಲೇ ಅರ್ಧ ಮುಗಿಯಬೇಕಾಗಿತ್ತು. ಆದರೆ ಇದುವರೆಗೆ ಕೆಲಸವೇ ಆರಂಭಿಸಿಲ್ಲ. ಶೀಘ್ರದಲ್ಲೇ ಕೆಲಸ ಆರಂಭಿಸದಿದ್ದರೆ ಅಧಿಕ ಮಾಸ ಮುಗಿದ ನಂತರ ಫೆಬ್ರವರಿ ಮೂರರಂದು ನಾನೇ ಇದಕ್ಕೆ ಚಾಲನೆ ಕೊಡುವೆ ಎಂದು ಶಾಸಕ ಪ್ರಭು ಚೌಹಾಣ್ ಹೇಳಿದರು. ಕಾಮಗಾರಿ ಬೇಗ ಆರಂಭಿಸುವಂತೆ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ, ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಅವರ ಗಮನಕ್ಕೆ ತಂದಿದ್ದೇನೆ. ಸಂಬಂಧಿಸಿದ ಎಂಜಿನಿಯರ್ಗಳಿಗೂ ತಿಳಿಸಿದ್ದೇನೆ. ಆರಂಭದಿಂದಲೂ ಫಾಲೋ ಅಪ್ ಮಾಡ್ತಾ ಇದ್ದೇನೆ. ಆದರೆ ಯಾರೂ ಕೂಡ ತಲೆ ಕೆಡಿಸಿಕೊಳ್ತಾ ಇಲ್ಲ ಎಂದು ಮಾತನಾಡಿ ತಿಳಿಸಿದ್ದಾರೆ. ದೂರದೃಷ್ಟಿ ಇಟ್ಟುಕೊಂಡೆಯೇ ಹಠಕ್ಕೆ ಬಿದ್ದು ಈ ಯೋಜನೆ ತಂದಿದ್ದೇನೆ. ಆದರೆ ಇದರ ಬಗ್ಗೆ ತಾತ್ಸಾರ ಮಾಡಲಾಗ್ತಾ ಇದೆ. ಇದರಿಂದಾಗಿ ನನಗೆ ನೋವುಂಟಾಗಿದೆ. ಔರಾದನಲ್ಲಿ ಈಗಾಗಲೇ ನೀರಿಗೆ ಸಮಸ್ಯೆ ಎದುರಾಗಿದೆ. ಆದರೆ ಯೋಜನೆ ಪೂರ್ಣಗೊಳ್ಳುವವರೆಗೆ ನಾನು ವಿರಮಿಸುವುದಿಲ್ಲ. ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಬಂದು ಪರಿಶೀಲಿಸುತ್ತೇನೆ ಎಂದು ಎಚ್ಚರಿಕೆ ನೀಡಿದರು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸ್ವಾಮಿದಾಸ್, ಬಿಜೆಪಿ ಮುಖಂಡರಾದ ಗುರುನಾಥ ರಾಜಗೀರ, ರಾಮಶೆಟ್ಟಿ ಪನ್ನಾಡೆ, ಶಿವರಾಜ್ ಅಲ್ಮಾಜೆ, ಶ್ರೀಮಂತ ಪಾಟೀಲ್, ದಯಾನಂದ ಗೂಳೆ, ಸಂಜು ಒಡೆಯರ್, ಕೇರ್ಬಾ ಪವಾರ್, ಸುಜಿತ್ ರಾಠೋಡ್, ಧಾನಾಜಿ ರಾಠೋಡ್, ಮೃತ್ಯುಂಜಯ ಬಿರಾದರ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಇವತ್ತು ನಾವು ಭಾಳ ದಿವಸ ಆದಮೇಲೆ ತಮ್ಮ ಜೊತೆ ಔರಾದ್ ಪಟ್ಟಣ ಮತ್ತು ಕಮಲನಗರ ಪಟ್ಟಣ ಅಭಿವೃದ್ಧಿ ಬಂದಲ್ಲಿ ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. Providing water supply to Aurad town ಮತ್ತು ಕಮಲನಗರ್ ಅಂಡರ್ ಅಮೃತ್ ಯೋಜನೆ Two zero two point zero. Aurad ಪಟ್ಟಣದು ಭಾಳ ದಿವಸದ ಬೇಡಿಕೆ ಇತ್ತು. ಎರಡು ಸಾವಿರ ನಾನು ಶಾಸಕ ಆದಮೇಲೆ ಔರಾದ ಪಟ್ಟಣ ಮಹಾಜನತ ಅವರು ಪದೇ ಪದೇ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಭಾಳ ಆಗ್ತಾಯಿದ್ದು. ಮುಂಚೆ ಬೋರುಳಿಯಿಂದ ನಾನು ಸರಬರಾಜು ಮಾಡ್ತಾಯಿದ್ದೀವಿ. ತೆಗಂಪುರ್ ಟ್ಯಾಂಕಿಂದ ನಮ್ಮ ಔರಾದ ತೆಗಂಪುರ್. ಆದರೆ ಕೂಡ ಮಾರ್ಚ್ ಬಂದರೆ ಜಾನ್ವರಿ ಜಾನ್ವರಿಯಿಂದ ಭಾಳ ಸಿಟಿಗೆ ಕೊರತೆ ಆಗ್ತಾಯಿದ್ದು. ಅವರು ಒಂದೇ ಬೇಡಿಕೆ ಇತ್ತು, ಕಾರಂಜೆಯಿಂದ ಔರಾದ್ಗೆ ನೀರು ಸರಬರಾಜು ಮಾಡಬೇಕು. ನಾನು ಮುಂಚೆ ಹತ್ತು ವರ್ಷ ಕೆಳಗೆ ಟ್ರೈ ಮಾಡಿದ್ದೀನಿ. ಈ ಟೈಮ್ನಲ್ಲಿ ಕಾರಂಜೆಯಿಂದ ಔರಾದ್ ಆಗಿಲ್ಲ. ಎರಡು ಸಾವಿರ ಹದಿಮೂರಿಂದ ಹದಿನೆಂಟು ಟೈಮ್ನಲ್ಲಿ ಭಾಳ ಪ್ರಯತ್ನ ಮಾಡಿದೀವಿ, ಆಗಿಲ್ಲ. ಆಮೇಲೆ ಮಾಂಜ್ರಾಯಿಂದ ಔರಾದ್ಗೆ ನಾನು ನಮ್ಮ ಸರ್ಕಾರ ಟೈಮ್ನಲ್ಲಿ ಮೂವತ್ತು ಕೋಟಿ ಮಂಜೂರು ಮಾಡಿ ಅವರ ಕಾರ ಹಲ್ಲಾಳಿಯಿಂದ ಕಾರಂಜ ಮಾಂದ್ರಾಯಿಂದ ಹಲ್ಲಾಳಿಯಿಂದ ಔರಾದ್ಗೆ ಮಾಡಿದೀವಿ. ಆದರೆ ಕೂಡ ಜಾನ್ವರಿ ಆದರೆ ಮಾಂದ್ರಾನಲ್ಲಿ ನೀರಿರಲ್ಲ. ಅದಕ್ಕಾಗಿ ವಾಪೀಸ್ ಪಟ್ಟಣ ಪಂಚಾಯತು ಎಲ್ಲ ಅವರು ಹೇಳಿದ್ರು, ಸರ್ ಈ ಕಾರ ಮಾಂದ್ರಾಯಿಂದ ಹಲ್ಲಾಳಿಯಿಂದ ಸಾಕಾಗಲ್ಲ, ಕಾರಂಜಿಂದೇ ಮಾಡಬೇಕು. ಅದಕ್ಕಾಗಿ ಕಾರಂಜೆಯಿಂದ ಔರಾದ್ ಮತ್ತು ಕಮಲನಗರ ಪಟ್ಟಣಕ್ಕೆ ನೀರು ಸರಬರಾಜು ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ನಮ್ಮ ಸರ್ಕಾರ ಅವಧಿಯಲ್ಲಿ ಕ್ಯಾಬಿನೆಟ್ನಲ್ಲಿ ಅನುಮೋದಿ ಮಾಡಿ ನಮ್ಮ ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡಿ ಮಂಜೂರು ಮಾಡಿದ್ವಿ. ಮಂಜೂರಾದ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಂಜೂರಾಗತ್ತೆ ಏಯ್ಟಿ ಫೋರ್ ಕೋಟಿ ವೆಚ್ಚದಲ್ಲಿ. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಬದಲಾವ ಆಗತ್ತೆ, ಬೇರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ನಾವು ಪದೇ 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 ನಾನು ಮಾತಾಡ್ತಾ ಇದ್ದೀನಿ, ಮಂತ್ರಿ ಅಂತ ಮಾತಾಡ್ತಾ ಇದ್ದೀನಿ. ಟೆಂಡರ್ಗೂ ಒಂದು ವರ್ಷ ಲೇಟು, ಒಂದು ವರ್ಷ ಟೆಂಡರ್ ಮಾಡ್ಲಕ್ಕ ಲೇಟು, ಆಮೇಲೆ ಟೆಂಡರ್ ಆದಮೇಲೆ ಒಂದು ವರ್ಷ ಲೇಟು. ನಮ್ಗೆ ಯಾಕೆ ಹಿಂಗೆ ಆಗ್ತಾ ಇದೆ? ನಾವು ಚೀಫ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, ಎ ಡಬ್ಲ್ಯೂ ಎಲ್ಲ ಯಾರು ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅದಕ್ಕಾಗಿ ತಮ್ಮ ಮುಖಾಂತರ ನಾವು ಈ ಎಲ್ಲ ಯಾವ ಥರ ಆಗಿದೆ ಹೇಳಬೇಕು. ಅದಕ್ಕಾಗಿ ಎಲ್ಲಿ ಎಲ್ಲ ಕರೀದೀನಿ.
ಔರಾದ ಪಟ್ಟಣ ಮತ್ತು ಕಮಲನಗರ ಪಟ್ಟಣಕ್ಕೆ ನೀರು ಸಲುವಾಗಿ ಎಷ್ಟೋ ಮಾಡಿದ್ರೆ ಕೂಡ ಸರ್ಕಾರ ಯಾರೇ ಭೀ ಇರಲಿ, ಈ ಜನರ ಕೆಲಸ, ಈ ಪ್ರಭುತ್ವ ಕೆಲಸ ಇಲ್ಲ, ಏನು ಔರಾದ ಮಹಾಜನತಾ ಕೆಲಸ, ಭಾಳ ಇಂಪಾರ್ಟೆಂಟ್ ಕೆಲಸ. ಆದರೆ ಕೂಡ ಕಾಂಗ್ರೆಸ್ ಸರ್ಕಾರವು ಎರಡೆರಡು ವರ್ಷ ಲೇಟ್ ಯಾಕೆ ಮಾಡ್ತಾ ಇದ್ದಾರೆ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದ್ದಾರೆ ನಮ್ಮೆಲ್ಲ ಸರಿ ಇದೆ, ದುಡ್ಡು ಕೊರತೆ ಇಲ್ಲ, ಎಲ್ಲ ಐದು ಗ್ಯಾರಂಟಿ ಚಾಲೂ ಮಾಡಿದಿರಿ, ಎಲ್ಲ ಯೋಜನೆ ಬಂದ್ ಆಗ್ತಾ ಇದೆ, ಜನರಿಗೆ ಕುಡಿಯೋಕೆ ನೀರು ಕೊಡ್ತಾ ಇಲ್ಲ. ನಾನು ಎರಡು ಲೀಟರ್ ಬರ್ತೀನಿ, ಮಂತ್ರಿಗೆ ಭೇಟಿಯಾಗಿದ್ದೀನಿ, ಎಲ್ಲ ಮಾಡಿದ್ರೆ ಕೂಡ ಲೇಟು. ಆಮೇಲೆ ಈ ಟೋಟಲ್ ಅನುದಾನ ಏಯ್ಟಿ ಫೋರ್ ಕೋಟಿ ಏಯ್ಟಿ ಒನ್ ಲಕ್ಷ ಇದೆ. ಅಗ್ರಿಮೆಂಟ್ ಡೇಟ್ ಹದಿನೆಂಟು ಒನ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಎರಡು ವರ್ಷ ಲೇಟ್ ಮಾಡ್ಯಾರ. ಟೆಂಡರು ಆಮೇಲೆ agency M N Ramesh engineering and construction Tumakuru ಅವ್ರಿಗೆ ಈ ಗುತ್ತಿಯಾಗಿದೆ. ಕಾಮಗಾರಿ ಇವರು ಈ ನಮ್ಮದು zero one one point seven K W ಅವರೇ T M C zero one seven point ಹಾಂ ಜೀರೋ ಪಾಯಿಂಟ್ ಒನ್ ಸೆವೆನ್ ಈ ಟಿ ಎಮ್ ಸಿ ನಮ್ಮದು ಡಿಮಾಂಡ್ ಇತ್ತು. ಆಮೇಲೆ ಹಾಂ zero point one seven T M C. ಆಮೇಲೆ ತಾವು ಟೆಂಡರ್ನೇ ಹೇಳಿದ್ರಿ, ಎರಡು ವರ್ಷ ಕೆಲಸ ಮಾಡ್ಲಿಕ್ಕೆ ಅವಧಿ ಬೇಕು, ಒಂದು ವರ್ಷ ಪೂರ್ಣ ಆಗಿದೆ. ಈ ಒಂದು ವರ್ಷದಲ್ಲಿ ಏನು ಮಾಡ್ತೀರಿ? ರಾತ್ರೋರಾತ್ರಿ ಕೆಲಸ ಮಾಡ್ತೀರಿ, ಕಳಪೆ ಕೆಲಸ ಮಾಡ್ತೀರಿ. ಯಾಕಂದರೆ ನಾನೊಂದು ಯಾವ ಕಾರಣ ಬಿಡಲ್ಲ. ತಾವು ನಮ್ಮ ನೋಡ್ರಿ, ನಮ್ಮ ಜನತಾ ಪರವಾಗಿ ಸರ್ಕಾರಕ್ಕೆ ಪದೇ ಪದೇ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಎಲ್ಲ ಸ್ಕೀಮು ಕೆರೆ ತುಂಬೋ ಸ್ಕೀಮ್ ಭೀ ನಮ್ಮ ಟೈಮ್ನಲ್ಲಿ ಐದುನೂರು ಕೋಟಿ ಮಂಜೂರು ಮಾಡಿದ್ದೀನಿ. ಎರಡುನೂರು ಕೋಟಿ ವೆಚ್ಚದಲ್ಲಿ ರಿಲೀಸ್ ಆಗಿದೆ, ಟೆಂಡರ್ ಕೂಡ ಆಗಿದೆ. ಈ ಸರ್ಕಾರ ಯಾವ ಭೀ ಕ್ಯಾನ್ಸಲ್ ಮಾಡ್ಯಾರ, ವಾಪಸ್ ಮಾಡ್ತೀನಿ. ಯಾಕೆ ನಮ್ಮ ಅರ್ಥ ಆಗ್ತಾ ಇಲ್ಲ? ಅವರಾದ ಮಹಾಜನತಾ ಅವ್ರು ಏನು ಮಾಡ್ಯಾರ ನನಗೆ ಹೇಳೋಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ಈ ತಾವು ಹೇಳಿದ್ರಿ ಐದು ವರ್ಷ ಮೇಂಟೆನೆನ್ಸ್ ಇರುತ್ತೆ. ಹಾಂ, ಆಮೇಲೆ ಯಾವ ಥರ ಕೆಲಸ ತಾವು ಮಾಡ್ತಾಯಿದ್ದೀರಿ? ನಮ್ಮ ಒಂದೇ ಬಹಳ ನೋವಾಗಿದೆ, ನಮ್ಮ ಜನ ಈಗುತ್ತ ಬೆಸ್ಗೆ ಬಂದಿದೆ, ಎಲ್ಲಿಂದ ಔರಾದ್ನಲ್ಲಿ ನೀರೇ ಇಲ್ಲ, ಹೊಟ್ಟೆ ನೀರಿಲ್ಲ.
ಹಿಂಗಿದ್ರೆ ತಾವು ಸರಿಯಾಗಿ ಟೈಮ್ ಆದರೆ ಈ ಎರಡು ವರ್ಷದಲ್ಲಿ ನೀರು ಸಿಗಬೇಕಿತ್ತು. ಇಲ್ಲ ಅಮರೇಶ್ವರ್ ಯಾತ್ರಾ ಇದೆ, ನಮ್ಮ ಅಮರೇಶ್ವರ್ ಯಾತ್ರಾ ಭಾಳ ದೊಡ್ಡ ಯಾತ್ರಾ ಇರುತ್ತೆ. ಇಲ್ಲಿ ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ಜಿಲ್ಲಾ ಬರ್ತಾರೆ, ಲಾಖೋ ಭಕ್ತರು ಬರ್ತಾರೆ. ಅವ್ರಿಗೆ ಕುಡ್ಲಿಕ್ಕೆ ನೀರಿಲ್ಲ. ಕಾರಣ ಅಂದರೆ ಸರ್ಕಾರ ಆ ಕಡೆಯಿಂದ ಲೇಟ್ ಆಗಿದೆ. ಅದಕ್ಕಾಗಿ ನಾವು ಆಮೇಲೆ ಅದಕ್ಕಾಗಿ ನಾವು ಈ ಸ್ಕೀಮ್ ಮಂಜೂರು ಮಾಡಿದ್ದೀನಿ. ಬಟ್ ಅವರು ಬೇಕಂತೂ ಡಿಲೇ ಮಾಡ್ತಾ ಇದ್ದಾರೆ. ಅವರ ಉದ್ದೇಶ ಏನು ನಮ್ಮ ಅರ್ಥ ಅರ್ಥ ಆಗ್ತಾ ಇಲ್ಲ, ನಮ್ಮ ಬೇಸರಿದೆ.
ಸರ್, ಈಗ ಜೆ ಜೆ ಎಮ್ ಕಾಮಗಾರಿಯಲ್ಲಿ ಏನು ನೀರಿನ ವ್ಯವಸ್ಥೆ ಏನಾದರೂ ಆಗಿದೆಯಾ ಸರ್ ಜನರಿಗೆ ಅವರ?
ಜೆ ಜೆ ಕೂಡ ನಾವು ಪ್ರತಿ ಎರಡು ತಾರೀಕಿಂದ ಗ್ರಾಮ ಸಂಚಾರ ಪ್ರಾರಂಭ ಮಾಡಿದ್ದೀನಿ. ಅಂದು ಚಿಂತಾಗಿ ಸರ್ಕಲ್ ಪೂರ್ಣ ಆಗಿದೆ. ಆಮೇಲೆ ಕಮಲನಗರ ಸರ್ಕಲ್ ಪೂರ್ಣ ಆಗಿದೆ, ಕಮಲನಗರ ತಾಲೂಕ ವಡಗಾಂವ್ ನಡೀತಾ ಇದೆ. ನಾನು ಎಲ್ಲ ಕಡೆ ಜೆ ಜೆ ಎಂ ಪರಿಶೀಲನೆ ಮಾಡ್ತಾ ಇದ್ದೀನಿ, ಆನ್ the spot ಹೇಳ್ತಾ ಇದ್ದೀನಿ, ಸ್ಕೂಲ್ ವಿಸಿಟ್ ಮಾಡ್ತಾ ಇದ್ದೀನಿ, ಅಂಗನವಾಡಿ ವಿಸಿಟ್ ಮಾಡ್ತಾ ಇದ್ದೀನಿ. ದೇಶದಲ್ಲಿ ಯಾರು ಮಾಡಲ್ಲ ಗ್ರಾಮ ಸಂಚಾರ, ತಾವು ಬರ್ತಾ ಇಲ್ಲ. ದೇಶದಲ್ಲಿ ಯಾರು ಗ್ರಾಮ ಸಂಚಾರ ಮಾಡ್ತಾ ಮಾಡಲ್ಲ, ಪ್ರಭು ಚೌಹಾಣ್ ಒಬ್ಬರೇ. ಯಾಕಂದರೆ ನಮ್ಮದು ಏನಿದೆ, ಜನರ ಆಶೀರ್ವಾದ ಇದೆ ನಮ್ಮದು. ನಮ್ಮ ಪಾಲಿಗೆ ಜನರು ದೇವರು, ಅವಕ್ಕೂ ತೊಂದರೆ ಆಗಬಾರ್ದು. ಅದಕ್ಕಾಗಿ ಪ್ರತಿ ವರ್ಷ ಎರಡು ಸಾವಿರದ ಒಂಬತ್ತು ಪ್ರಾರಂಭ ಮಾಡ್ತೀನಿ, ಎರಡು ಸಾವಿರದ ಒಂಬತ್ತು ಪ್ರಾರಂಭ ಮಾಡ್ತೀನಿ, ಇವತ್ತು ಪ್ರತಿ ವರ್ಷ ಮಾಡ್ತಾ ಇದ್ದೀನಿ. ಆಮೇಲೆ ಎಲ್ಲ ಅಧಿಕಾರಿ ಬರ್ತಾರೆ, ತಹಸೀಲ್ದಾರ್ ಟು ಪಿ ಡಿ ಒ ಎಲ್ಲ ಆಲ್ ಅಧಿಕಾರಿ, ಥರ್ಟಿ ಫೋರ್ ಅಧಿಕಾರಿ ಜೊತೆ ನಾವು ಎಲ್ಲ ಪಬ್ಲಿಕ್ ಇರ್ತಾರೆ. ಹಿಂಗೆ ರಾಷನ್ ಕಾರ್ಡ್ ಪ್ರಾಬ್ಲಮ್ಮು, ನೀರಿನ ಸಂಸ್ಥೆ, ಶೌಚಾಲಯ, ಮನಿ ಎಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಇನ್ನೊಂದು ಬೀದರಲ್ಲಿ.
ಇವತ್ತು ನಾವು ಭಾಳ ದಿವಸ ಆದಮೇಲೆ ತಮ್ಮ ಜೊತೆ ಔರಾದ್ ಪಟ್ಟಣ ಮತ್ತು ಕಮಲನಗರ ಪಟ್ಟಣ ಅಭಿವೃದ್ಧಿ ಬಂದಲ್ಲಿ ಇಲ್ಲಿ ಪ್ರೆಸ್ಮೆಂಟ್ ಮಾಡ್ತಾ ಇದ್ದೀನಿ. Providing water supply to Aurad town ಮತ್ತು ಕಮಲನಗರ್ ಅಂಡರ್ ಅಮೃತ್ ಯೋಜನೆ two zero two point zero. Aurad ಪಟ್ಟಣದು ಭಾಳ ದಿವಸದ ಬೇಡಿಕೆ ಇತ್ತು. ಎರಡು ಸಾವಿರ ನಾನು ಶಾಸಕ ಆದಮೇಲೆ ಔರಾದ್ ಪಟ್ಟಣ ಮಹಾಜನತ ಅವರು ಪದೇ ಪದೇ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಭಾಳ ಆಗ್ತಾಯಿದ್ದು. ಮುಂಚೆ ಬೋರೋಳಿಯಿಂದ ನಾನು ಸರಬರಾಜು ಮಾಡ್ತಾಯಿದ್ದೀವಿ. ತೆಗಂಪುರ ಟ್ಯಾಂಕಿಂದ ನಮ್ಮ ಔರಾದ್ ತೆಗಂಪುರ್, ಆದರೆ ಕೂಡ ಮಾರ್ಚ್ ಬಂದರೆ ಜಾನ್ವರಿ ಜಾನ್ವರಿಯಿಂದ ಭಾಳ ಸಿಟಿಗೆ ಕೊರತೆ ಆಗ್ತಾಯಿದ್ದು. ಅವರು ಒಂದೇ ಬೇಡಿಕೆ ಇತ್ತು, ಕಾರಂಜಾಯಿಂದ ಔರಾದ್ಗೆ ನೀರು ಸರಬರಾಜು ಮಾಡಬೇಕು.
ನಾನು ಮುಂಚೆ ಹತ್ತು ವರ್ಷ ಕೆಳಗೆ ಟ್ರೈ ಮಾಡಿದ್ದೀನಿ. ಈ ಟೈಮ್ನಲ್ಲಿ ಕಾರಂಜಿಯಿಂದ ಔರಾದ್ ಆಗಿಲ್ಲ. ಎರಡು ಸಾವಿರ ಹದಿಮೂರಿಂದ ಹದಿನೆಂಟು ಟೈಮ್ನಲ್ಲಿ ಭಾಳ ಪ್ರಯತ್ನ ಮಾಡಿದೀವಿ, ಆಗಿಲ್ಲ. ಆಮೇಲೆ ಮಾಂಜರಾಯಿಂದ ಔರಾದ್ಗೆ ನಾನು ನಮ್ಮ ಸರ್ಕಾರ ಟೈಮ್ನಲ್ಲಿ ಮೂವತ್ತು ಕೋಟಿ ಮಂಜೂರು ಮಾಡಿ ಔರಾದ್ ಕಾರ ಹಲ್ಲಾಳಿಯಿಂದ ಕಾರಂಜ ಮಾಂದ್ರಾಯಿಂದ ಹಲ್ಲಾಳಿಯಿಂದ ಔರಾದ್ಗೆ ಮಾಡಿದೀವಿ. ಆದರೆ ಕೂಡ ಜನ್ವರಿ ಆದರೆ ಮಾಂದ್ರಾನಲ್ಲಿ ನೀರಿರಲ್ಲ. ಅದಕ್ಕಾಗಿ ವಾಪೀಸ್ ಪಟ್ಟಣ ಪಂಚಾಯತು ಎಲ್ಲ ಅವರು ಹೇಳಿದ್ರು, ಸರ್ ಈ ಕಾರ ಮಾಂದ್ರಾಯಿಂದ ಹಲ್ಲಾಳಿಯಿಂದ ಸಾಕಾಗಲ್ಲ, ಕಾರಂಜಿಂದೇ ಮಾಡಬೇಕು. ಅದಕ್ಕಾಗಿ ಕಾರಂಜೆಯಿಂದ ಔರಾದ್ ಮತ್ತು ಕಮಲನಗರ ಪಟ್ಟಣಕ್ಕೆ ನೀರು ಸರಬರಾಜು ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ನಮ್ಮ ಸರ್ಕಾರ ಅವಧಿಯಲ್ಲಿ ಕ್ಯಾಬಿನೆಟ್ನಲ್ಲಿ ಅನುಮೋದಿ ಮಾಡಿ ನಮ್ಮ ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡಿ ಮಂಜೂರು ಮಾಡಿದ್ವಿ. ಮಂಜೂರಾದ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಂಜೂರಾಗತ್ತೆ ಏಯ್ಟಿ ಫೋರ್ ಕೋಟಿ ವೆಚ್ಚದಲ್ಲಿ. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಬದಲಾವಗತ್ತೆ, ಬೇರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ನಾವು ಪದೇ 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 ನಾನು ಮಾತಾಡ್ತಾ ಇದ್ದೀನಿ, ಮಂತ್ರಿ ಅಂತ ಮಾತಾಡ್ತಾ ಇದ್ದೀನಿ. ಟೆಂಡರ್ಗೂ ಒಂದು ವರ್ಷ ಲೇಟು, ಒಂದು ವರ್ಷ ಟೆಂಡರ್ ಮಾಡ್ಲಕ್ಕ ಲೇಟು, ಆಮೇಲೆ ಟೆಂಡರ್ ಆದಮೇಲೆ ಒಂದು ವರ್ಷ ಲೇಟು. ನಮ್ಗೆ ಯಾಕೆ ಹಿಂಗೆ ಆಗ್ತಾ ಇದೆ? ನಾವು ಚೀಫ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, ಎ ಡಬ್ಲ್ಯೂ ಎಲ್ಲ ಯಾರು ಸರಿಯಾಗಿ ರಿಸ್ಪಾನ್ಸ್ ಕೊಡ್ತಾ ಇಲ್ಲ, ಸರಿಯಾಗಿ ರಿಸ್ಪಾನ್ಸ್ ಕೊಡ್ತಾ ಇಲ್ಲ. ಅದಕ್ಕಾಗಿ ತಮ್ಮ ಮುಖಾಂತರ ನಾವು ಈ ಎಲ್ಲ ಯಾವ್ಯಾವ ಥರ ಆಗಿದೆ ಹೇಳಬೇಕು. ಅದಕ್ಕಾಗಿ ಎಲ್ಲಿ ಎಲ್ಲ ಕರೀತೀನಿ. ಔರಾದ ಪಟ್ಟಣ ಮತ್ತು ಕಮಲನಗರ ಪಟ್ಟಣಕ್ಕೆ ನೀರು ಸಲುವಾಗಿ ಎಷ್ಟೋ ಮಾಡಿದ್ರೆ ಕೂಡ ಸರ್ಕಾರ ಯಾರೇ ಭೀ ಇರಲಿ, ಈ ಜನರ ಕೆಲಸ, ಈ ಪ್ರಭುತ್ವದ ಕೆಲಸ ಇಲ್ಲ, ಈ ಔರಾದ ಮಹಾಜನತಾ ಕೆಲಸ, ಭಾಳ ಇಂಪಾರ್ಟೆಂಟ್ ಕೆಲಸ. ಆದರೆ ಕೂಡ ಕಾಂಗ್ರೆಸ್ ಸರ್ಕಾರವು ಎರಡೆರಡು ವರ್ಷ ಲೇಟ್ ಯಾಕೆ ಮಾಡ್ತಾ ಇದ್ದಾರೆ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದ್ದಾರೆ ನಮ್ಮೆಲ್ಲ ಸರಿ ಇದೆ, ದುಡ್ಡು ಕೊರತೆ ಇಲ್ಲ, ಎಲ್ಲ ಐದು ಗ್ಯಾರಂಟಿ ಚಾಲೂ ಮಾಡಿದಿರಿ, ಎಲ್ಲ ಯೋಜನೆ ಬಂದ್ ಆಗ್ತಾ ಇದೆ, ಜನರಿಗೆ ಕುಡಿಯೋಕೆ ನೀರು ಕೊಡ್ತಾ ಇಲ್ಲ. ನಾನು ಎರಡು ಲೀಟರ್ ಬರ್ತೀನಿ, ಮಂತ್ರಿಗೆ ಭೇಟಿಯಾಗಿದ್ದೀನಿ, ಎಲ್ಲ ಮಾಡಿದ್ರೆ ಕೂಡ ಲೇಟು. ಆಮೇಲೆ ಈ ಟೋಟಲ್ ಅನುದಾನ ಏಯ್ಟಿ ಫೋರ್ ಕೋಟಿ ಏಯ್ಟಿ ಒನ್ ಲಕ್ಷ ಇದೆ. ಅಗ್ರಿಮೆಂಟ್ ಡೇಟ್ ಹದಿನೆಂಟು ಒನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ವರ್ಷ ಲೇಟ್ ಮಾಡ್ಯಾರ. ಟೆಂಡರು ಆಮೇಲೆ ಈ agency M N Ramesh engineering and construction Tumakuru ಅವ್ರಿಗೆ ಈ ಗುತ್ತಿಯಾಗಿದೆ. ಕಾಮಗಾರಿ ಇವರು ಈ ನಮ್ಮದು zero one one point seven ಎಡಬ್ಲ್ಯೂ ಅವರೇ T M C zero one seven point ಹಾಂ ಜೀರೋ ಪಾಯಿಂಟ್ ಒನ್ ಸೆವೆನ್ ಈ ಟಿ ಎಮ್ ಸಿ ನಮ್ಮದು ಡಿಮಾಂಡ್ ಇತ್ತು.
ಡಿಮಾಂಡ್ ಇದೆ.
ಆಮೇಲೆ ಹಾಂ
Zero point one seven. Zero point one seven T M C.
zero point one seven T M C. ಆಮೇಲೆ ತಾವು ಟೆಂಡರ್ನೇ ಹೇಳಿದ್ರಿ, ಎರಡು ವರ್ಷ ಕೆಲಸ ಮಾಡ್ಲಿಕ್ಕೆ ಅವಧಿ ಬೇಕು, ಒಂದು ವರ್ಷ ಪೂರ್ಣ ಆಗಿದೆ. ಈ ಒಂದು ವರ್ಷದಲ್ಲಿ ಏನು ಮಾಡ್ತೀರಿ? ರಾತ್ರೋರಾತ್ರಿ ಕೆಲಸ ಮಾಡ್ತೀರಿ, ಕಳಪೆ ಕೆಲಸ ಮಾಡ್ತೀರಿ. ಯಾಕಂದರೆ ನಾನೊಂದು ಯಾವ ಕಾರಣ ಬಿಡಲ್ಲ. ತಾವು ನಮ್ಮ ನೋಡ್ರಿ, ನಮ್ಮ ಜನತಾ ಪರವಾಗಿ ಸರ್ಕಾರಕ್ಕೆ ಪದೇ ಪದೇ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಎಲ್ಲ ಸ್ಕೀಮು ಕೆರೆ ತುಂಬೋ ಸ್ಕೀಮ್ ಬಿ ನಮ್ಮ ಟೈಮ್ನಲ್ಲಿ ಐದುನೂರು ಕೋಟಿ ಮಂಜೂರು ಮಾಡಿದ್ದೀನಿ. ಎರಡುನೂರು ಕೋಟಿ ವೆಚ್ಚದಲ್ಲಿ ರಿಲೀಸ್ ಆಗಿದೆ, ಟೆಂಡರ್ ಕೂಡ ಆಗಿದೆ. ಈ ಸರ್ಕಾರ ಯಾವ ಬಿ ಕ್ಯಾನ್ಸಲ್ ಮಾಡ್ಯಾರ, ವಾಪಸ್ ಮಾಡ್ತೀನಿ. ಯಾಕೆ ನಮ್ಮ ಅರ್ಥ ಆಗ್ತಾ ಇಲ್ಲ? ಅವರಾದ ಮಹಾಜನತಾ ಅವ್ರು ಏನು ಮಾಡ್ಯಾರ ನನಗೆ ಹೇಳೋಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ಈ ತಾವು ಹೇಳಿದ್ರಿ ಐದು ವರ್ಷ ಮೇಂಟೆನೆನ್ಸ್ ಇರುತ್ತೆ. ಹಾಂ, ಆಮೇಲೆ ಯಾವ ಥರ ಕೆಲಸ ತಾವು ಮಾಡ್ತಾಯಿದ್ದೀರಿ? ನಮ್ಮ ಒಂದೇ ಬಹಳ ನೋವಾಗಿದೆ. ನಮ್ಮ ಜನ ಈಗುತ್ತ ಬೇಸಿಗೆ ಬಂದಿದೆ, ಎಲ್ಲಿಂದ ಔರಾದ್ನಲ್ಲಿ ನೀರೇ ಇಲ್ಲ, ಹೊಟ್ಟೆ ನೀರಿಲ್ಲ. ಹಿಂಗಿದ್ರೆ ತಾವು ಸರಿಯಾಗಿ ಟೈಮ್ ಆದರೆ ಈ ಎರಡು ವರ್ಷದಲ್ಲಿ ನೀರು ಸಿಗಬೇಕಿತ್ತು. ಇಲ್ಲ ಅಮರೇಶ್ವರ ಯಾತ್ರಾ ಇದೆ, ನಮ್ಮ ಅಮರೇಶ್ವರ ಯಾತ್ರಾ ಭಾಳ ದೊಡ್ಡ ಯಾತ್ರಾ ಇರುತ್ತೆ. ಇಲ್ಲಿ ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ಜಿಲ್ಲಾ ಬರ್ತಾರೆ, ಲಾಖೋ ಭಕ್ತರು ಬರ್ತಾರೆ. ಅವ್ರಿಗೆ ಕುಡ್ಲಿಕ್ಕೆ ನೀರಿಲ್ಲ. ಕಾರಣ ಅಂದರೆ ಸರ್ಕಾರ ಆ ಕಡೆಯಿಂದ ಲೇಟ್ ಆಗಿದೆ. ಅದಕ್ಕಾಗಿ ನಾವು ಆಮೇಲೆ total contractor, chief engineer, executive engineer meeting ಮಾಡ್ತೀನಿ ಹೇಳಿದ್ರಿ. ನಾನು ಕರೆಸಿ ಈ ತನಕ ಒಂದೇ ಮೀಟಿಂಗ್ ಆಗಿಲ್ಲ, ಯಾರೂ ಮೀಟಿಂಗ್ ಮಾಡಿಲ್ಲ, ತಾವು ಕೂಡ ರಿಸಾಲ್ವ್ ಮಾಡ್ತಾ ಇಲ್ಲ, ಎಕ್ಸಿಕ್ಯೂಟಿವ್ ಮಾಡ್ತಾ ಇಲ್ಲ. ನಾನಂತೂ ಯಾರಿಗೆ ಬಿ ನಾನು ನಾಲ್ಕು ಟೈಮ್ ಈ ಶಾಸಕ ಆಗಿದ್ದೀನಿ, ಅಧಿಕಾರಿಗೆ ಗೌರವ ಕೊಡ್ತೀನಿ ನಾನು. ಯಾರಿಗೆ ಅಧಿಕಾರಿಗೆ ಉಲ್ಟಾ ತಿಲ್ಟಾ ಮಾತಾಡಲ್ಲ. ಬಟ್ ತಾವು ಯಾವ ಥರ ನಮ್ಮದು ಹಿಂಗೆ ಮಾಡ್ತಾಯಿದ್ದೀರಿ ಎಲ್ಲ ಕೆಲಸ. ನಾನು ಈ ತ್ರೀ ಟೈಮ್ ನಮಗೆ ವಿಸಿಟ್ ಆವಿಲ್ಲಿ. ತಾವು ಒಂದು ಟೈಮ್ ಬಂದಿರಿ, ಈ ಮೂರು ಟೈಮ್ ನಾನು ಇಲ್ಲಿ ವಿಸಿಟ್ ಮಾಡ್ತೀನಿ. ಮುಂಚೆ ಹಳೆ ಡಬ್ಲ್ಯೂ ಇತ್ತು. ನಾನು ಪದೇ ಪದೇ ಫಾಲೋ ಮಾಡ್ತಾ ಇದ್ದೀನಿ. ನಮ್ಮ ಔರಾದ್ ಮಹಾಜನತಾಗೆ ಅನ್ಯಾಯ ಯಾಕೆ ಮಾಡ್ತಾ ಇದ್ದೀರಿ? ಯಾಕೆ ಎರಡು ವರ್ಷ ಲೇಟ್ ಮಾಡ್ತಾ ಇದ್ದೀರಿ? ಈ ಅಗ್ರಿಮೆಂಟ್ ಒಂದು ವರ್ಷ ಪೂರ್ಣ ಆಗುತ್ತೆ. ಈ ವರ್ಷ ಒಂದು ವರ್ಷ ಪೂರ್ಣ ಆದಮೇಲೆ ಒಂದು ವರ್ಷದ ಅವರು ಲಿಮಿಟ್ ತಾವು ಮಾಡಿದಿರಿ, ಎರಡು ವರ್ಷದ ಕೆಲಸ ಮಾಡಬೇಕು. ಎರಡು ವರ್ಷದಲ್ಲಿ ಒಂದು ವರ್ಷ ಮುಗೀತು. ಇಲ್ಲ ಅಂದರೆ ಅವ್ರು ಇಚ್ಛೆ ಅಂದರೆ ರಿಟೆಂಡರ್ ಮಾಡಿರಿ. ಅವರು ಬೇರೆ ಈ ಬಾಲ್ಕಿ ಕೆಲಸ ತಗೊಂಡಾರ, ಅವರಿಗೆ ಓದ್ ಕೊಡ್ತಾ ಇದ್ದಾರೆ, ಅವರು ನಮ್ಮದೇ ಓದ್ ಕೊಡ್ತಾ ಇಲ್ಲ. ಅವರಿಗೆ ಕೆಪಾಸಿಟಿ ಇಲ್ಲ ಅಂದರೆ ಯಾಕೆ ಟೆಂಡರ್ ಅವರು ತಗೊಂಡಾರ? ನಮ್ಮ ಕ್ವಶನ್ ಇಷ್ಟೇ. ಅವರು ಎರಡು ವರ್ಷ ಲೇಟ್ ಯಾಕೆ ಮಾಡ್ತಾ ಇದ್ದಾರೆ? ಮಂಜೂರು ಆದಮೇಲೆ ಒಂದು ವರ್ಷ ಲೇಟು ಸರ್ಕಾರ ಮಾಡ್ಯಾರ, ಆಮೇಲೆ ಟೆಂಡರ್ ಆದಮೇಲೆ ಕಾಂಟ್ರಾಕ್ಟರ್ ಒಂದು ವರ್ಷ ಲೇಟ್ ಮಾಡ್ಯಾರ. ಯಾಕೆ ನಮ್ಮ ಜನರಿಗೆ ಯಾಕೆ ಮೋಸ, ನಮ್ಮ ಜನರಿಗೆ ಯಾಕೆ ಧೋಕಾ, ಯಾಕೆ ನಮಗೆ ಹಿಂಗೆ ಮಾಡ್ತಾ ಇದ್ದೀರಿ? ಅದಕ್ಕಾಗಿ ಯಾವ್ಯಾವ ಥರ ಟೋಟಲ್ಲು ಈ ಕಾಮಗಾರಿ ನಾನು ಯಾವ ಕಾರಣಕ್ಕೆ ಬಿಡಲ್ಲ. ನಾವು ನಮ್ಮ ಟೈಮ್ನಲ್ಲಿ ಮಂಜೂರು ಮಾಡಿದ್ದೀನಿ. ತಾವು ಹೇಳಿ ಹೇಳಿ ಚಾಲು ಮಾಡಿದ್ರೆ ನಾನು ಬಿಡಲ್ಲ. ನಾನು ಪೂರ್ತಿ ಕಾಮಗಾರಿ ಮುಗಿದ ತನಕ ನಾನು ವಿಸಿಟ್ ಮಾಡ್ತೀನಿ, ಬರ್ತೀವಿ. ನಾನು ಒಬ್ಬರೇ ಬರಲ್ಲ, ನಮ್ಮೆಲ್ಲ ಮೀಡಿಯಾ ತಗೊಂಡ್ಬರ್ತೀವಿ. ಮುಂದೆ ಹಿಂಗೆ ಬಂದೀವಿ. ನಮ್ಮ ಮುಚ್ಚಿ ಕೆಲಸ ಏನಿಲ್ಲ, ನಮ್ಮ ಜನರಿಗೆ ಕೆಲಸ ಆಗಬೇಕು. ನಮ್ಮ ಟೌನ್, ನಮ್ಮ ಕಮಲ ಮತ್ತು ಔರಾದ ಮಹಾಪಂಚಾಯತ್ಗೆ ನೀರು ಸಿಗಬೇಕು, ನಮ್ಮ ಉದ್ದೇಶ ಇಷ್ಟೇ. ಅದಕ್ಕಾಗಿ ಎಷ್ಟು ಒದ್ದಾಡಿ ಒದ್ದಾಡಿ ಜಗಳ ಮಾಡಿ ನಾನು ಮಂಜೂರು ಮಾಡಿದ್ದೀನಿ. ಬಟ್ ತಾವು ಯಾಕೋ ರಾತ್ರೋರಾತ್ರಿ ಕೆಲಸ ಮಾಡ್ತಾಯಿದ್ದೀರಿ. ಈ ಲೆವೆಲಿಂಗ್ ಮಾಡಿರಿ, ನಮ್ಮ ಫೋನೇ ಮಾಡಿಲ್ಲ. ನಾನು ಹೇಳಬೇಕು ಸರ್, ನಾನು ಯಾವ ಲೆಟರ್ ಬರ್ತೀನಿ, ಪದೇ ಪದೇ ಫಾಲೋ ಮಾಡ್ತಾ ಇದ್ದೀನಿ. ತಾವು ಹೇಳಬೇಕು ಸರ್, ನಾನು ಲೆವೆಲಿಂಗ್ ಮಾಡ್ತಾ ಇದ್ದೀನಿ. ಈ ಅಧಿಕ ಮಾಸ ಅವ, ಅಧಿಕ ಮಾಸದಲ್ಲಿ ಹೊಸ ಕೆಲಸ ಪ್ರಾರಂಭ ಮಾಡಲ್ಲ. ತಾವು ಹೇಳಿದ್ರೆ ನಾ ಭಾಲ್ಕಿ ಹೇಳ್ತಾ ಇದ್ದೀರಿ, ಭಾಲ್ಕಿ ಮಾಡ್ರಿ ನಿಮಗೆ ಪರವಾಗಿಲ್ಲ. ಬಟ್ ನಾವು ಆಮೇಲೆ ಹ್ಞೂ ನೋಡ್ರಿ, ನಾನು ಲೆಟರ್ ಕೊಟ್ಟಿದ್ದೀನಿ ಫಸ್ಟು, ನೋಡ್ರಿ ಡಿಲೇ ಆಗ್ತಾ ಇದೆ. ಆಮೇಲೆ ವಾಪಸ್ ಲೆಟರ್ ಕೊಡ್ತೀನಿ, ಡಿಲೇ ಆಗ್ತಾ ಇದೆ. ಆಮೇಲೆ ಸರ್ಕಾರ ಕಡೆಯಿಂದ ಲೆಟರ್ ಹೋಗಿದೆ ತಮಗೆ, ಯಾಕೆ ಡಿಲೇ ಮಾಡ್ತಾ ಇದ್ದೀರಿ? ಶಾಸಕರು ನಮ್ಮ ಹೆಸರು ಎಲ್ಲಿ ಎಲ್ಲಿಪ್ಪ? ಹ್ಞೂ ಹಾಂ, ಸರ್ಕಾರ ಲೆಟರ್ ಅವ, ಯಾಕೆ ಡಿಲೇ ಮಾಡ್ತಾ ಇದ್ದೀರಿ? ಶಾಸಕರು ಲೆಟರ್ ಬರ್ತಾರೆ, ತಮ್ಮ ಲೆಟರ್ ಬಂದಿದೆ. ಅದಕ್ಕಾಗಿ ತಾವು ನಮ್ಗೆ ಹೇಳಬೇಕು, ಯಾವಾಗ ಪ್ರಾರಂಭ ಮಾಡ್ತೀರಿ, ಪೂರ್ಣ ಯಾವಾಗ ಮಾಡ್ತೀರಿ? ಒಂದು ವರ್ಷದ ಹೋಗಿದೆ, ಒಂದು ವರ್ಷದಲ್ಲಿ ಸ್ಕೀಮ್ ಯಾ ಕಂಪ್ಲೀಟ್ ಮಾಡ್ಲಿಕ್ಕೆ ಸಾಧ್ಯ? ತಾವು ಹರಿಬರಿ ಮಾಡಿದ್ರೆ ನಮ್ಮ ಕಳಪೆ ಕೆಲಸ ಆದರೆ ಜವಾಬ್ದಾರಿ ಯಾರು?
ತಾವು ಜಲ್ದಿ ಜಲ್ದಿ ರಾತ್ರೋರಾತ್ರಿ ಕೆಲಸ ಮಾಡಿದರೆ ಯಾರು ಜವಾಬ್ದಾರು? ಈ ನಮ್ಮ ಕಾಯಂ ಸ್ವರೂಪಿ ಸ್ಕೀಮ್ ಇದೆ. ಕಾಯಂ ಸ್ವರೂಪಿ ಸ್ಕೀಮ್ ಸಲುವಾಗಿ ಕೆಲಸ ಮಾಡ್ಲಿಕ್ಕೆ ಈಗಿಂದ ಫೋರ್ಟಿ ಫೈವ್ ಕಿಲೋಮೀಟರ್ ಪೈಪ್ಲೈನ್ ಇದೆ, ಫೋರ್ಟಿ ಫೈವ್ ಕಿಲೋಮೀಟರ್. ಆಮೇಲೆ ಮುಂಚೆ ಇತ್ತು, ತಾವು ಚೇಂಜ್ ಮಾಡಿರಿ. ಚೇಂಜ್ ಯಾಕೆ ಮಾಡಿರಿ? ಕಾಂಟ್ರಾಕ್ಟ್ರಿಗೆ ಹೆಲ್ಪ್ ಮಾಡೋಕ್ಕೆ ಮಾಡಿರಿ ನಿಮ್ಗೆ ಗೊತ್ತಿಲ್ಲ. ನಾನು ಯಾವ ಎಸ್ಟಿಮೇಟ್ ಹಿಂದೆ ಬೇಕು ನಮ್ಮದು, ಚೇಂಜ್ ಮಾಡೋಕ್ಕೆ ನಾನು ಬಿಡಲ್ಲ. ಯಾಕೆ ಚೇಂಜ್ ಮಾಡಿದಿರಿ? ತಾವು ವಿವರಣೆ ಹೇಳಬೇಕು. ಅಂದರೆ ತಾವು ನೋಡ್ರಿ, ಎಲ್ಲಿ ಫಾರೆಸ್ಟ್ ಎಲ್ಲಿ ಫಾರೆಸ್ಟ್ ಅವ, ಎಲ್ಲಿ ತಾವು ಐದು ಲಕ್ಷ ಟ್ಯಾಂಕಿ ಕಟ್ತಾ ಇದ್ರಿ, ಎಲ್ಲಿ ಬಿ ಫಾರೆಸ್ಟ್ ಜಾಗ ಅವ, ಎಲ್ಲಿಂದ ಪೈಪ್ಲೈನ್ ಹೋಗ್ತಾ ಎಲ್ಲಿ ಬಿ ಫಾರೆಸ್ಟ್ ಜಾಗ ಅವ, ಎಲ್ಲಿ ವ್ಯತ್ಯಾಸ ಆಗಿಲ್ಲ. ಎಲ್ಲಿ ಯಾಕೆ ವ್ಯತ್ಯಾಸ ಆಯಿತು? ನಮ್ಮ ಕ್ವಶನು. ಎಲ್ಲಿ ಐದು ಲೀಟರ್ ಟ್ಯಾಂಕಿ ನಾನು ಸ್ಟೋರ್ ಮಾಡ್ತಾ ಇದ್ದೀವಿ, ಎಲ್ಲಿ ಬಿ ಫಾರೆಸ್ಟ್ ಜಾಗ ಇದೆ, ಎಲ್ಲಿಂದ ಪೈಪ್ಲೈನ್ ಹೋಗ್ತಾ ಇದೆ, ಎಲ್ಲಿ ಫಾರೆಸ್ಟ್ ಜಾಗ ಇದೆ. ಅದಕ್ಕಾಗಿ ಎಸ್ಟಿಮೇಟ್ನಲ್ಲಿ ಬೇರೆ ರೂಟ್ ಇದೆ, ಮಾಡ್ಲಿಕ್ಕ ಬೇರೆ ಮಾಡ್ತಾ ಇದ್ದೀರಿ. ಈ ನಮ್ಮ ನಡೆಯಲ್ಲ. ಎಸ್ಟಿಮೇಟ್ ಪ್ರಕಾರ ಹಳೆ ಏನು ಮಂಜೂರಾಗಿದೆ, ಯಾವ ಲೈನ್ ಇದೆ, ಎಲ್ಲಿಂದ ಮಾಡಿದಿರಿ, ಈ ಥರ ನಂಬಬೇಕು. ಆಮೇಲೆ ಬೇರೆ ಯಾರು ಸರ್ಕಾರ ಬೇರೆ ಯಾರು, ನಾವು ಬಿ ಜೆ ಪಿ ಶಾಸಕರು ಇದ್ದೀನಿ, ಅದಕ್ಕಾಗಿ ನಾ ಆಮೇಲೆ ನಮ್ಮ ಸರ್ಕಾರದಲ್ಲಿ ನಾನು ಮಂಜೂರು ಮಾಡಿದ್ದೀನಿ, ಅವ್ರು ಮಾಡಿಲ್ಲ. ಮುಂಚೆ ಅವ್ರ ಸರ್ಕಾರ ಇತ್ತು, ತೆರ ಹದಿನೆಂಟು ನಾನು ಪೈಪೋಟಿ ಮಾಡಿದ್ದೀನಿ, ವಿನಂತಿ ಯಾರು ಮಾಡಿಲ್ಲ, ನಮ್ಮ ಕೇರೇ ಮಾಡಿಲ್ಲ. ಈ ಸ್ಕೀಮು ನಮ್ಮ ಸರ್ಕಾರ ಬಂದ ಮೇಲೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಟೈಮ್ನಲ್ಲಿ ಅವರಿಗೆ ವಿನಂತಿ ಮಾಡಿ ಅವರ ಕರೆಸಿ ಮಾತಾಡಿ ಎಲ್ಲ ಮಾಡಿದ್ದೀನಿ. ಆದರೆ ಕೂಡ ಒಂದು ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಮಂಜೂರಾಗಿತ್ತು ಕ್ಯಾಬಿನೆಟ್ ಒಳಗೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಒಂದು ವರ್ಷ ಟೆಂಡರೇ ಮಾಡಿಲ್ಲ, ಒಂದು ವರ್ಷ ಲೇಟ್ ಮಾಡಿದ್ರು. ಅವ್ರೇನು ಮಾಡಿದ್ರು, ಚೇಂಜ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಬಟ್ ಆಗಿಲ್ಲ ಅವ್ರಿಗೆ. ಯಾಕಂದರೆ ಆ ಕ್ಯಾಬಿನೆಟ್ನಲ್ಲಿ ಮಂಜೂರು ಆದಮೇಲೆ ಚೇಂಜ್ ಮಾಡೋಕ್ಕೆ ಬರಲ್ಲ, ಇಲ್ಲಾಂದರೆ ಅವರು ಚೇಂಜ್ ಮಾಡಬೇಕು. ಹಿಂಗೆ ಇತ್ತು ಸರ್ಕಾರ,
ಅವ್ರು ಅವ್ರು ಅಂದ್ರೆ ಯಾರು ಸರ್? ಅವ್ರು
ಕಾಂಗ್ರೆಸ್ ಸರ್ಕಾರವು.
ಸಚಿವ್ರ ಗಮನಕ್ಕೆ ಏನಾದರೂ ತಂದಿದ್ದೀರಾ ಸರ್?
ಅಲ್ಲ, ಸ್ಥಳೀಯ ಶಾಸಕರು ಸಚಿವರು ಯಾರು ಏನೋ ಮಾಡ್ತಾರ ಸರ್?
ನೋಡ್ರಿ, ಅವರು ಸುರೇಶ್ ಬೈರತಿ ಸುರೇಶ್ ಮಂತ್ರಿ ಅವ, ಬೇರೆ ಬೇರೆ ನಾನು ಎಲ್ಲವೆಲ್ಲ ಹೇಳಲ್ಲ, ಬಟ್ ಯಾಕಂದ್ರು ಕ್ಯಾಬಿನೆಟ್ನಲ್ಲಿ ಮಂಜೂರು ಆದಮೇಲೆ ಒಂದು ವರ್ಷ ಡಿಲೇ ಮಾಡಿದ್ರು, ನಾನು ಫಾಲೋ ಮಾಡಿದ್ದೀನಿ. ಆಮೇಲೆ ಟೆಂಡರ್ ಆಯಿತು, ಟೆಂಡರ್ ಆದಮೇಲೆ ಒಂದು ವರ್ಷ ಡಿಲೇ,
ಇಲ್ಲ ಸರ್, ಈಗ ಅಮೌಂಟ್ ಎಷ್ಟು ಬಿಡುಗಡೆ ಆಗಿದೆ?
ಸಚಿವ್ರ ಗಮನಕ್ಕೆ ಏನಾದರೂ ತಂದಿದ್ದೀರಾ ಸರ್?
ಅಮೌಂಟ್ ಇಲ್ಲ, ಎಷ್ಟು ಬಿಡುಗಡೆ ಆಗಿದೆ ಸರ್ ಕಾಮಗಾರಿಗೆ?
ಏಯ್ಟಿ ಫೋರ್ ಕೋಟಿ ಎಲ್ಲ ಆಗಿದೆ, ಎಲ್ಲ ಬಿಡುಗಡೆ ಆಗಿದೆ,
ಬಿಡುಗಡೆ ಆಗಿದೆ.
ಸಚಿವ್ರ ಗಮನಕ್ಕೆ ಅಲ್ಲ ಸರ್, ಈಗ ಕ- ಕಾಮಗಾರಿ ವಿಳಂಬದ ಬಗ್ಗೆ ಏನಾದರೂ ಸಚಿವರ ಗಮನಕ್ಕೆ ಏನಾದರೂ
ಪೂರ್ತಿ ಆಗಿದೆ. ನಾವು ಲೆಟರ್ ಕೊಟ್ಟಿದ್ದೀವಿ, ನಾ ನಮ್ಗೆ ತೋರಿಸ್ತಾ ಇದ್ದೀವಿ, ನಮ್ಮ ಲೆಟರ್ ಕೊಡಪ್ಪ. ನಾವು ಲೆಟರ್ ಮೂರು ಮೂರು ಲೆಟರ್ ಕೊಟ್ಟಿದ್ದೀನಿ,
ಏನಂತ ರಿಪ್ಲೈ ಏನಾದ್ರು ಬಂದಿದೆ ಸರ್ ಸಚಿವರು?
ಏನು ರಿಪ್ಲೈ ಬಂದಿಲ್ಲ. No reply, chief engineer response ಇಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರೆಸ್ಪಾನ್ಸ್ ಇಲ್ಲ, ಎ ಡಬ್ಲ್ಯೂ ರೆಸ್ಪಾನ್ಸ್ ಇಲ್ಲ. ನೋಡಿ, ಲೆಟರ್ ಕೊಟ್ಟಿದ್ದೀನಿ. ಅವರ ಶಾಸಕರು ಪ್ರಭು ಚೌಹಾಣ್.
ಸರ್, ಇದು ಉಸ್ತುವಾರಿ ಸಚಿವರು
ಗಮನಕ್ಕೆ ತಂದಿರಿ ಸರ್?
ಅವರಿಗೆ ಕೂಡ ಹೇಳಿದ್ದೀನಿ
ಅವರು ಏನು ಮಾಡಿಲ್ಲ.
ಇಲ್ಲ, ದುಡ್ಡು ಬಿಡುಗಡೆ ಆದ್ಮೇಲೆ ಕೆಲಸ ಆಗ್ಲಿಲ್ಲಲ್ಲ, ಇದಕ್ಕೆ ಯಾರು ಉಸ್ತುವಾರಿ ಸಚಿವರು ತಡೆಗಡೆ ಹಿಡಿದಾರೆ ಇದಕ್ಕೆ?
ನೋಡ್ರಿ, ಈ ಥರ ನಾನು ಹೇಳಲ್ಲ, ಬಟ್ ಅವರಿಗೆ ನಾನು ಹೇಳಿದ್ದೀನಿ. ಅವರಿಗೆ ಕೂಡ as per incharge minister Bidar ಜಿಲ್ಲೆ ಅವ್ರಿಗೆ ಹೇಳಿದ್ದೀನಿ ಸರ್ ಹಿಂಗೆ ಆಗ್ತಾಯಿದೆ, ಅವರಿಗೆ ಹೇಳಿದ್ದೀನಿ ಗಮನಕ್ಕೆ. ಅವರು ಡಿಪಾರ್ಟ್ಮೆಂಟ್ ಮಂತ್ರಿ ಸುರೇಶ್ ಬೈರತಿಗೆ ಅವರಿಗೆ ಕೂಡ ಭೇಟಿಯಾಗಿದ್ದೀನಿ, ಅವರಿಗೆ ಕೂಡ ಮಾತಾಡಿದ್ದೀನಿ, ಲೆಟರ್ ಕೊಟ್ಟಿದ್ದೀನಿ, ಎಮ್ ಡಿಗೆ ಭೇಟಿಯಾಗಿದ್ದೀನಿ, ಎಮ್ ಡಿಗೆ ಲೆಟರ್ ಕೊಟ್ಟಿದ್ದೀನಿ, ಚೀಫ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, ಎಕ್ಸಿಕ್ಯೂಟಿವ್ ಪ್ರತಿ ನಾನು ಫಾಲೋ ಮಾಡ್ತಾ ಇದ್ದೀನಿ, ನಾವು ಕೇರೇ ಮಾಡ್ತಾ ಇಲ್ಲ.
ಮುಂದಿನ ಹೋರಾಟ
ಆಮೇಲೆ ಈಗ ಈಗ ಈಗಿತ್ತು ಅವರು ಲೆವೆಲ್ ಮಾಡ್ಯಾರ, ನಮ್ಗೆ ಹೇಳಿಲ್ಲ ನಮ್ಗೆ ಹೇಳಿಲ್ಲ. ಆ ಹೇಳ್ತಾ ಇದ್ದಾರೆ ಸರ್ ಬೇರೆ ಸ್ಕೀಮ್ ಇತ್ತು ಅಂತ ಹೇಳ್ದ. ನಮ್ಗೆ ಹೇಳ್ಬೇಕಲ್ಲ ಸರ್, ತಾವು ಹೋರಾಟ ಮಾಡ್ತಾ ಇದ್ರಿ, ಫಾಲೋ ಮಾಡ್ತಾ ಇದ್ರಿ, ಲೆವೆಲಿಂಗ್ ಮಾಡ್ತಾ ಇದ್ದೀನಿ ಹೇಳಿದ.
ಮುಂದಿನ ಹೋರಾಟ ಸರ್ ಈಗ.
ಒಂದೇ ನಾವು ನಮ್ಮದೇ ಒಂದೇ ಬೇಡಿಕೆ, ಯಾವ ಥರ ನಾವು ಮಂಜೂರು ಮಾಡಿದ್ದೀನಿ, ಕೆಲಸ ಕ್ವಾಲಿಟಿ ಆಗಬೇಕು, ಕೆಲಸ ಜಲ್ದಿ ಆಗಬೇಕು, ಕೆಲಸ ಪ್ರಾರಂಭ ಆಗಬೇಕು. ಯಾಕಂದರೆ ಈ ಪೂಸ್ ಅಧಿಕ ಮಾಸವ ಮೂರು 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 ತಾರೀಕು ಎರಡು ತಾರೀಕಿದೆ, ನಾವು ಆಫೀಸ್ ಬರ್ತೀವಿ, ಆಫೀಸ್ ಪೂಜೆ ಮಾಡ್ತೀವಿ. ಅವ್ರು ಏನು ಭೀ ಮಾಡಲಿ, ನಮ್ಮ ತಾಲೂಕ, ನಾನು ಎಮ್ ಎಲ್ ಎ, ನಾವು ನಮ್ಮ ಜನರಿಗೆ ಮಂಜೂರು ಮಾಡಿದ್ದೀವಿ, ನಮ್ಮ ಸರ್ಕಾರದಲ್ಲಿ ಮಂಜೂರಾಗಿದೆ. ಮೂರು ತಾರೀಕಿಂದ ಪ್ರಾರಂಭ ಮಾಡೋಕ್ಕೆ ಅವರಿಗೆ ಹೇಳ್ತಾ ಇದ್ದೀವಿ. ಒಂದು ವರ್ಷ ಲೇಟ್ ಆಗಿದೆ, ಫೆಬ್ರವರಿ ಮೂರು ತಾರೀಕು ಎರಡು ತಾರೀಕು ಡೇಟ್ ನೋಡ್ತೀವಿ, ತಮ್ಮದು ಕೂಡ ಹೇಳ್ತೀವಿ.